Thirty minutes walk, thirty minutes exercise, five to ten minutes yoga and ಧ್ಯಾನ. ಯಾವ್ದು ಈಸಿ ಆಗ್ತದ ಅದನ್ನು ಎಕ್ಸಸೈಸ್ ಅಥವಾ ಯೋಗ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Hi friends, welcome back to our YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಮುಂಜಾನೆಯಿಂದ ನೋಡ್ಲ ಏನಪ್ಪ ಅಂತಂದ್ರೆ ವಾಕಿಂಗ್ ಅದು ಹೋಗಿ ಬಂದ್ಮೇಲೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ಮೇಲೆ ಇವರೆಲ್ಲ ಆಫೀಸ್ಗೆ ಹೋಗಿ ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಎಲ್ಲ ಬಟ್ಟೆ ಎಲ್ಲ ಹಾಗೆ ಬಿದ್ದೆವು, ನೋಡ್ಬೋದು ನೀವು. ಅವೆಲ್ಲ ಮಡ್ಚಿಡ್ಬೇಕಂತಂದು ಇವತ್ತು ಮಡ್ಚಿಡ್ಲತ್ತೀನಿ. ಆಮೇಲೆ ನೋಡ್ರಿ, ಒಂದು ಸ್ವಲ್ಪ ಮಡ್ಚಿಟ್ಟಿದ್ದ, ಇಷ್ಟಂತೂ ಮಡ್ಚಿಟ್ಟಿದ್ದ. ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇವಿಷ್ಟೆಲ್ಲ ಮಡಚಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡಬೇಕು. ಇನ್ನೂ ಏನೂ ಆಗಿಲ್ಲ, ಏನಂತಾರೆ ಸ್ನಾನ ಅದು ಏನೂ ಮಾಡಿಲ್ಲ. ಅವೆಲ್ಲ ಮಡಚಿಟ್ಟೆ ಮಾಡ್ಕೋಬೇಕಂತಂದು. ನಾಳೆ ಶುಕ್ರವಾರ ಬೇರೆ ಅಲ್ಲ, ಜಲ್ದಿ ಏನು ಮಾಡ್ಬೇಕಂತಂದ್ರೆ ಪೂಜೆ ಅದು ಮುಗಿಸ್ಬೇಕು. ಹೀಗೆ ಎಲ್ಲ ಮಾಡಿ ಕಸ ಬಳಿದು ಆಮೇಲೆ ನೆಲ ಒರೆಸಿ ಎಲ್ಲ ರೆಡಿ ಮಾಡಿಟ್ಕೊಂಡು ಮಾರ್ನಿಂಗ್ ಹೆಚ್ಚಿಗೆ ಕೆಲಸ ಆಗ್ತದಂತಂದು ಹೀಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಸಿಗ್ತೀನಂತ. ಆಮೇಲೆ ಇನ್ನೊಂದು, ಯಾರು ಲೈಕ್ ಮಾಡಿ ಸಾರಿ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ವಿಡಿಯೋನ ನೋಡ್ಲತ್ತೀರಿ, ಅವ್ರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬಾಯ್.
ಯಾಕೆ ಇಷ್ಟೆಲ್ಲ ಹೇಳತ್ತೀನಿ ಅಂತಂದ್ರೆ, ಮಾರ್ನಿಂಗ್ ಎದ್ದ ತಕ್ಷಣ ಕೆಲವೊಂದು ಸಲ ಏನಿರಲ್ಲ, ಟೈಮ್ ಇರಂಗಿಲ್ಲ. ಅದ್ರ ಸಲುವಾಗಿ ನಾವು ಮನೆ ದೇವ್ರ ಮನೆ ಒಂದು ಬಿಟ್ಟರೆ ಎಲ್ಲ ಏನು ಮಾಡಬೇಕು, ಕಸ ಬಳ್ಕೊಂಡು ಆಮೇಲೆಲ್ಲ ನೆಲ ನೆಲ ಒರೆಸ್ಕೊಂಡು ಇಡಬೇಕಾಗ್ತದ. ಯಾಕಂತಂದ್ರೆ ಅವತ್ತಿನ ದಿವಸ ಮಾಡಬೇಕು ಅಂತಂದ್ರೆ ಟೈಮ್ ಇರಲ್ಲ. ಇಡೀ ದಿನ ಆದ್ರೂ ಟೈಮ್ ಸಾಕಂಗಿಲ್ಲ. ಅದಕ್ಕೆ ಮತ್ತು ಅದಕ್ಕಿಂತ ಮೊದಲಿನ ದಿನ ಏನು ಇರ್ತದಲ್ಲ ಅವತ್ತಿನ ದಿವಸ, ಅಂದ್ರೆ ಶುಕ್ರವಾರ ಪೂಜೆ ಮಾಡ್ಲತ್ತೀವಿ ಅಂತಂದ್ರೆ ಗುರುವಾರ ದಿವಸ ಎಲ್ಲ ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗ್ತದೆ. ಅದರಲ್ಲಿ ನಂದಂತೂ ಕೇಳಬಾರ್ದು. ಎಷ್ಟು ದಿವ್ಸಲಿಂದ ಅಂತ ಹೇಳೀನಿ, ನಾಲ್ಕು ದಿವಸದಿಂದ ಹಾಗೆ ಎಲ್ಲ ಬಿದ್ದಿದ್ದೆವು. ಇವೆಲ್ಲ ಕರ್ಟನ್ಸ್ ಅವು ಎಲ್ಲ ಎಲ್ಲ ಕ್ಲೀನ್ ಮಾಡಿ ಹಾಗೆ ಇಟ್ಟಿದ್ದೆವು. ಯಾರೂ ಹಾಕಿ ಇರಲಿಲ್ಲ. ಏನು ಮಾಡಬೇಕು ಅಂತಂದು ಇವತ್ತು ಹಾಕ್ಬೇಕಂತಂದು ಫುಲ್ಲು ಡಿಸೈಡ್ ಮಾಡಿಬಿಟ್ಟೀನಿ ಒಂದೇ ಸಲ. ಇವತ್ತು ಎಷ್ಟೊತ್ತಾಗಲ್ಯಾಕ ಮಾಡೇಬೇಕಪ್ಪ ಅಂತಂದು ಹಂಗಂತಂದು ಎಲ್ಲ ಕ್ಲೀನ್ ಮಾಡ್ಲತ್ತಿದ್ದ. ಕ್ಲೀನ್ ಮಾಡಿ ಈ ಫಸ್ಟ್ ಏನು ಬಟ್ಟೆ ಮಡ್ಚ್ಕೊಳತ್ತಿದ್ದೆ ಎಲ್ಲ.
ಇವರು ನಮ್ಮ ಹುಡುಗರ್ದು, ನೆಕ್ಸ್ಟ್ ನಂದು ಬಟ್ಟೆ, ಇವ್ರದ್ದು ಬಟ್ಟೆ, ನಮ್ಮ ಹಸ್ಬೆಂಡ್ದು, ಎಲ್ಲರದು ಬಟ್ಟೆಗಳನ್ನು ಫಸ್ಟ್ ಏನು ಮಾಡೀನಿ, ಮಡ್ಚಿಟ್ಟಿದ್ದೀನಿ. ಮೊನ್ನೆ ನೋಡ್ಬೋದು ನೀವು ವ್ಲಾಗ್ನಲ್ಲಿ ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಅವು ಎಲ್ಲ ಬೆಡ್ರೂಮ್ನಲ್ಲಿ ಹಾಗೆ ಬಿದ್ದಿದ್ದವು, ಅವೆಲ್ಲ ಫಸ್ಟ್ ತೆಗೆದಿಟ್ಟು ಆಮೇಲೆ ಇವು ಏನು ಮಾಡೀನಿ ಅಂತಂತಂದ್ರೆ, ಬರೀ ಮ್ಯಾಲೆ ಇಟ್ಟಿವಿ, ಯಾರೂ ನೋಡೋಂಗಿಲ್ಲ ಅಂತಂತಂದು ಇಷ್ಟು ದಿವಸ ಹೋ ಟೈಮ್ ಹೋಯಿತು. ಹಂಗಂತಂದು ಇವತ್ತು ಏನೇ ಇರಲಿ, ಟೈಮ್ ಎಷ್ಟೇ ಇದ್ರೂ ನಾವು ಮಾಡ್ಕೋಬೇಕು ಅಂತಂದು ಅವರು ಸ್ಕೂಲಿಂದ ಬರೋ ತನಕ, ಆಮೇಲೆ ಇವ್ರ ಆಫೀಸ್ಲಿಂದ ಬರೋ ತನಕ ಎಲ್ಲ ಕ್ಲೀನ್ ಮಾಡಿಟ್ಟಿರಬೇಕು ಅಂತಂದು ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಹಂಗಂತಂದು ಇವೆಲ್ಲ ಕರ್ಟನ್ ಅದು ಹಾಕಿ ಆಮೇಲೆ ನೆಕ್ಸ್ಟ್ ಏನು ಮಾಡೀನಿ, ಕಸ ಬಳಿ ಬಡಿಸಿ ಆಮೇಲೆ ನೆಲ ಒರೆಸ್ಕೊಂಡಿನಿ. ನೆಲ ಒರೆಸ್ಕೊಂಡಾದ್ಮೇಲೆ ಇಲ್ಲಿ ನೋಡ್ರಿ, ನೋಡ್ಬೋದು ನೀವು, ಫುಲ್ ಮ್ಯಾಲೆ ಎಲ್ಲ ಚೇರ್ ಮೇಲೆಲ್ಲ ಮಡ್ಚಿಟ್ಟಿದ್ರು ನನ್ನ ಮಕ್ಕಳು. ಅವು ಸೊ ಒಂದು ಸ್ವಲ್ಪನೂ ಕೆಳಗೂ ತಂದಿರಲಿಲ್ಲ. ಯಾಕೆ ಅಂತಂದ್ರೆ ಎಲ್ಲ ಇನ್ನ ಎಲ್ಲ ಕಡೆಯಿಂದ ಕ್ಲೀನ್ ಮಾಡೋದಿತ್ತಲ್ಲ, ಹಂಗಂತಂದು ಫಸ್ಟಿಗೆ ನಾವೆಲ್ಲ ಎಷ್ಟು ಬಟ್ಟೆಗಳವ ಅವೆಲ್ಲ ಕ್ಲೀನ್ ಮಾಡಿದ್ದೀವಿ. ಅದಕ್ಕಂತಂದು ಅವೆಲ್ಲ ಜಾಳ ಅದು ಇದು ಹೊಡಿತಾರೆ ಅಂತಂದು ಹಾಗೆ ಇಟ್ಟಿದ್ರು. ಆಮೇಲೆ ಬಂದು ಇದು ನೋಡ್ಬೋದು ನೀವು, ಬ್ಯಾಗಿಂದು ಒಂದು ಅಂಗಡಿನೇ ಆಗ್ಯದ. ನನ್ನ ಮಕ್ಕಳೆಲ್ಲ ಹಂಗಸ್ಲತ್ತಿರು, ಮಮ್ಮಿ ಒಂದು ಫುಲ್ ಒಂದು ಬ್ಯಾಗಿಂದು ಇದನ್ನೇ ಇಟ್ಬಿಡು ನೀ ಅಂಗಡಿನೇ, ಕರೆಕ್ಟ್ ಆಗ್ತದೆ ನೋಡು, ಸೇಲ್ ಎಲ್ಲ ಆಗ್ತವ ಅಂತಂತಂದರು, ಮಜಾಕ್ ಮಾಡಿದ್ರು. ಹೌದಲ್ಲ ಅಂತಂದು ನಾ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ಯಾವ ರೀತಿಯಾಗಿ ನಾ ತೊಗೊಂಡೀನಿ ಬ್ಯಾಗ್ಗಳು ಅಂತಂತಂದು. ನಾರ್ಮಲ್ ಸಿಂಪಲಾಗಿ ಅವ, ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಮಾಡ್ಕೊಳತ್ತೀನಿ. ನೋಡ್ಬೋದು ನೀವು. ನೀವು ಅನ್ಕೋಬೋದು ಇಷ್ಟೆಲ್ಲ ಎಷ್ಟೊಂದು ಜಮಾ ಮಾಡಿ ಇಟ್ಟಿದ್ದಾರೆ ಅಂತಂದು. ನಾ ಭಾಳ ದಿವ್ಸಲಿಂದ ಹಾಗೆ ಜಮಾ ಮಾಡಿಟ್ಟಿದ್ದ, ಅವು ಹರಿದ್ರು ಹಾಗೆ ಇಟ್ಟಿದ್ದ, ಹಾಗೆ ರಿಪೇರಿ ಮಾಡೋದು ನಂಗೆ. ಯಾಕಂತಂದ್ರೆ ಫೇವ್ರೇಟ್ ಕಲರ್ ಅಥವಾ ಫೇವ್ರೇಟ್ ಬ್ಯಾಗ ಇದ್ದವು, ನಾವು ಇಷ್ಟಪಡೋ ವಸ್ತುಗಳಿದ್ದವು ಇರಲಿ ಅಂತಂದ್ರೆ ನಂಗೆ ಅವು ಬಿಸಾಡ್ಲಿಕ್ಕೆ ನಂಗೆ ಇಷ್ಟ ಆಗಂಗಿಲ್ಲ. ಅವು ಎಷ್ಟು ದಿವ್ಸ ಇರ್ತಾವೆ ಇರ್ಲಕ್ಕ, ಏನೇ ಇರಲಿ ಒಟ್ಟು ನನ್ನ ಕಡೆಗೆ ಇರಬೇಕು. ಅವಕ್ಕೆ ನೋಡ್ಗ ಏನೋ ಒಂಥರ ಖುಷಿ ಅನ್ನಿಸ್ತದ ಅವು ಹಳೇದೆಲ್ಲ ತೆಗೆದು. ಬಟ್ಟೆಗಳಾಗಿರ್ಬೋದು, ಇವನು ಆಗಿರ್ಬೋದು, ಯಾವುದೇ ವಸ್ತುಗಳನ್ನು ತಂದಿನಲ್ಲ, ಈ ಈ ರೀತಿ ತೆಗೆದು ನೋಡೋದ್ರಲಿಂದ ಎಷ್ಟು ಖುಷಿ ಕೊಡ್ತದಲ್ಲ ಅಂತಂದ್ರೆ One of the favourite colour and bag ಅಂತ ಹೇಳ್ಬೋದು ಇದು. ಇದು ನಂಗೆ ನಂಗೆ ಭಾಳ ಇಷ್ಟ ಇದು ಒಂದು. ಯಾಕಂತಂದ್ರೆ ಇದು ಗಿಫ್ಟೆಡ್ ಅದ ಇದು ಬ್ಯಾಗ, ಅದಕ್ಕಂತಂದು ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ನೋಡ್ಬೋದು ನೀವು ಎಲ್ಲ ಕಲರ್ಸ್ದು ಬ್ಯಾಗ್ಗಳನ್ನು ಇಟ್ಕೊಂಡಿನಿ. ಆಮೇಲೆ ಅದ್ರ ಜೊತೆಗೆ ಇದು ಒಂದು ಗಿಫ್ಟೆಡ್ ಅದ ಹಿಂಗಂತಂದು. ಅದು ಕಲರ ಆಮೇಲೆ ದೊಡ್ಡದದಲ್ಲ, ಎಲ್ಲಾನು ನಮ್ಗೆ ಬೇಕಾಗಿರುವಂಥ ವಸ್ತುಗಳನ್ನು ನಾವು ಇಟ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾವಾಗಲೂ ಇದು ಒಂದು ನನ್ನ ಕಡೆಗೆ ಹಮೇಶ ಅಂದ್ರೇನು ಎಲ್ಲಿಗೆ ಹೋದ್ರೂ ನನ್ನ ಜೊತೆಗೆ ಅದು ನೀವು ನೋಡಿರ್ಬೋದು ಕೆಲವೊಂದು ಬ್ಲಾಗಲ್ಲಿ ನೀವು ಅದು ನೋಡಿರ್ತೀರಿ ಅದು ಬ್ಯಾಗ ಪರ್ಸ. ಆಮೇಲೆ ಸಣ್ಣ ಪರ್ಸ, ಆಮೇಲೆ ಅದಕ್ಕಿಂತ ದೊಡ್ಡ ಪರ್ಸ, ಅದು ಆದಮೇಲೆ ಇನ್ನೊಂದು ಮೂರು ಥರದ್ದು ಸೈಜ್ ಬ್ಯಾಗ್ಗಳವ ನನ್ನ ಕಡೆಗೆ. ಎಷ್ಟು ವರ್ಷದಿಂದ ಅಂತಂದ್ರೆ ಹತ್ತು ವರ್ಷದ ಹಿಂದಿನ ಬ್ಯಾಗ್ಗಳವ ಇವು. ಇದು ಅಂತೂ ಸದ್ಯಕ್ಕೆ ಈಗ ತೊಗೊಂಡಿದ್ದದ ಇದು ಒಂದು. ಉಳ್ದಿತ್ತು ಒಂದು ಸ್ವಲ್ಪ ಮೂರು ವರ್ಷ, ನಾಲ್ಕು ವರ್ಷ, ಇನ್ನು ಕೆಲವು ಹತ್ತು ವರ್ಷದಿಂದ ಅಂದಿನಲ್ಲ ಅವೆಲ್ಲ ಅವ. ಅವು ಇವು ಒಟ್ಟು ತೆಗೆದು ಯಾರಿಗೂ ಕೊಟ್ಟಿಲ್ಲ, ಏನಿಲ್ಲ. ಆಮೇಲೆ ಇದು ಅಂತೂ ಕೇಳೇಬಾರ್ದು, ಹೇಳಿನಲ್ಲ ಹತ್ತು ವರ್ಷದ ಹಿಂದಿನ ಬ್ಯಾಗ್ ಅದ ಅಂತಂದು, ಇದು ಅದ್ರೊಳಗೆ ಬರ್ತದ ಹತ್ತು ವರ್ಷ ಹಿಂದಿನ ಬ್ಯಾಗ್ನಾಗಿಂದು. ಹಂಗಂತಂದು ಎಲ್ಲ ಹಾಗೆ ಇಟ್ಟೀನಿ. ಎಲ್ಲ ಏನಂತಂತ ಅಂದ್ರೆ ಯಾರ ಕಡೆಗೂ ಇಷ್ಟ ಆದದ್ದು ಅಂತಂದ್ರೆ ಯಾರ ಕಡೆ ಯಾರಿಗೂ ಕೊಡ್ಲಿಕ್ಕೂ ಆಗಲ್ಲ. ಆಮೇಲೆ ಎಲ್ಲಿಗ್ರೆ ಹೋಗ್ಬೇಕಂತಂದ್ರೆ ಕೆಲವೊಂದು ಪರ್ಸ್ಗಳು ತೊಗೊಂಡು ಹೋಗ್ತೀವಿ, ಆದ್ರೆ ತೊಗೊಂಡಿದ್ದೇ ತೊಗೊಂಡು ಹೋಗ್ತೀವಿ. ಅದು ಯಾಕಂತಂದ್ರೆ ಇಷ್ಟ ಆಗಿರ್ತದೆ ಭಾಳ ಹಂಗಂತಂದು. ಇವು ಬಂದು ನನ್ನ ಮಕ್ಳದವ ಇವು. ಒಂದು ಎರಡು ಮೂರು ನಾಲ್ಕು ಐದು ಏನವಲ್ಲ ಇವು ಬ್ಯಾಗ ನನ್ನ ಮಕ್ಳದವ. ಅದಕ್ಕೆ ತೋರಿಸ್ಲತ್ತಿದ್ದ ನಿಮ್ಗೆ ಇವು ನನ್ನ ಮಕ್ಳದೇವ ಅಂತಂದು. ಉಳ್ದಿದ್ದೆಲ್ಲ ನೋಡ್ಬೋದು, ಅವ್ರಿಗಿಂತ ಹೆಚ್ಚಿಗೆ ನನ್ನನೇ ಹೆಚ್ಚಿಗವ. ಆಮೇಲೆ ಟೈಮ್ ಆಯಿತು, ಅವೆಲ್ಲ ಕ್ಲೀನ್ ಮಾಡಿ ಹೇಳ್ದಲ್ಲ ಎಲ್ಲ ಅದು ಒರೆಸಿ ಝಾಡು ಅದು ಹೊಡೆದು ನೆಕ್ಸ್ಟ್ ಟ್ಯೂಷನ್ ಟೈಮ್ ಆಯಿತು. ಟ್ಯೂಷನ್ ತೊಗೋಬೇಕಪ್ಪ ಅಂತಂದು ಇನ್ನು ಭಾಳ ಅಂದ್ರೆ ಭಾಳ ಕೆಲಸ ಇತ್ತು ನಂದು. ಹಂಗಂತಂದು ಅವ್ರು ಟ್ಯೂಷನ್ ಬಂದರು, ಒಬ್ಬರು ಒಬ್ಬರು ಬರ್ತಿದ್ರು. ಅವಾಗ ಇರಲಿ ಅಂತಂದು ಹಾಗೆ ಒಳಗೆಲ್ಲ ಕೆಲಸ ನಡೆದಿತ್ತಲ್ಲ ಹಂಗಂತಂದು ಹೊರಗೆ ತಗೊಲತ್ತಿದ್ದ ಅವರಿಗೆ. ಇನ್ನು ಕೆಲವೊಬ್ಬರು ಹಬ್ಬ ಅದ ಅಂತಂದು ಹೋಗ್ಯಾರ ಊರಿಗದು, ನಾವು ಬರಲ್ರಿ ಅಂತಂದು ಹೇಳಿ ಹೋದರು. ಅದಕ್ಕೆ ಇದ್ದಷ್ಟ್ರನಾಗೆ ನಾವು ಬರ್ತೀವ್ರಿ ತಗೋರಿ ನೀವು ಟ್ಯೂಷನ್ನ ಅಂತಂದು ಹುಡುಗರೆಲ್ಲ ಅಂದರು. ಅದಕ್ಕೆ ಇರಲಿ ಅಂತಂದು ನಾನು ತಗೊಲತ್ತೀನಿ. ನೋಡ್ಬೋದು ನೀವು ಸ್ವಲ್ಪ ಜನ ಹರ. ಆಮೇಲೆ ಬಂದು ನೋಡ್ರಿ ನೆಕ್ಸ್ಟ್ ಇವರು ಎಲ್ಲ ಬಂದರು.
ಇಷ್ಟೊತ್ತನ ಆಯ್ತು ನೋಡ್ರಿ. ಎಲ್ಲ ಟ್ಯೂಷನ್ದು ಹುಡುಗರೆಲ್ಲ ಹೋದರು. ಅವ್ರು ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಸದ್ಯಕ್ಕೆ ನಿಂತೀನಿ. ಯಾಕಂತಂದ್ರೆ ಅಷ್ಟೊತ್ತನ ನನಗೆ ಟೈಮ್ ಸಿಗಲಿಲ್ಲ. ನೋಡಿರಿ ನೀವು ಏನೇನು ಕೆಲಸ ಇತ್ತು ಅಂತಂದು. ಎಷ್ಟು ದಿವಸ ಆಯಿತು, ನಾಲ್ಕು ದಿವ್ಸಲಿಂದ ನಾ ಏನು ಮಾಡ್ಲತ್ತಿದ, ಎಲ್ಲ ಕೆಲಸ ಹಾಗೆ ಪೆಂಡಿಂಗ್ನಲ್ಲಿ ಇಟ್ಟಿದ್ದ. ಅವೆಲ್ಲ ಬಟ್ಟೆಗಳಾಗ್ಬ ಆಗಿರ್ಬೋದು ಮತ್ತು ಪಾತ್ರೆಗಳಾಗಿ ಇರ್ಬೋದು, ಇವೆಲ್ಲ ಹಾಗೆ ಇಟ್ಟಿದ್ದ. ಅದು ಈ ಕೆಲಸದಾಗೆ ಅಡ್ಗೆ ಮಾಡೋದು, ಹುಡುಗರಿಗೆ ಕಳ್ಸೋದ್ರಾಗೆ ಟೈಮ್ ಎಲ್ಲ ಇದು ಆಗ್ಲತ್ತಿತ್ತು. ಹಂಗಂತಂದು ಟೈಮ್ ಸೆಟ್ ಆಗಿರಲಿಲ್ಲ. ಇವತ್ತು ಬಂದು ಎಷ್ಟೊತ್ತನ ಯಾಕಾಗಲ್ಲ ಯಾಕೆ ಮಾಡೇಬೇಕಂತಂದು ಇವತ್ತೆಲ್ಲ ಕೆಲಸ ಮುಗಿಸಿದ್ದೀನಿ. ಏನೂ ಉಳ್ದಿಲ್ಲ ಯಾವುದು. ಕರ್ಟನ್ ಅದು ಎಲ್ಲ ತೋರಿಸಿದ್ದೀನಿ. ಕರ್ಟನ್ ಎಲ್ಲನೂ ಹಾಕೀನಿ, ಎಲ್ಲರೂ ಮ್ಯಾಲೂ ಹಾಕೀನಿ, ಕೆಳಗೂ ಹಾಕೀನಿ. ಹಾಗಂತಂದು ಏನಪ್ಪ ಅಂತಂದ್ರೆ ಇವರು ನಮ್ಮ ಹಸ್ಬೆಂಡ ಮತ್ತು ದೊಡ್ಡಕ್ಕ ಮಗಳು ಇದಕ್ಕೆ ಹೋಗ್ಯಾರ ಮಾರ್ಕೆಟಿಗೆ. ಮಾರ್ಕೆಟ್ ಹೋಗಿ ಹೋಗಿ ಬಂದಮೇಲೆ ಅವ್ರು ಏನೇನು ತಂದಾರ ತರ್ತಾರ ಅಂತಂದು ಹೇಳ್ತೀನಿ, ತೋರಿಸ್ತೀನಿ ಅಂತ ನಿಮಗೆಲ್ಲ. ಏನಿಲ್ಲ, ಬರೀ ಹಳೆ ಹಬ್ಬ ಅಲ್ವಾ, ಅದಕ್ಕೆ ಅವೆಲ್ಲ ಲಿಸ್ಟ್ ಮಾಡಿಕೊಟ್ಟಿದ್ನ ಅವಾಗೆ ಟ್ಯೂಷನ್ ತೊಗೋ ಟೈಮ್ನಾಗೆ. ಏನು ಮಾಡ್ಲಾರ, ನಾವೇ ಹೋಗ್ತೀವಿ ಇಬ್ಬರು, ನಿಮಗೆಲ್ಲ ಟೈಮ್ ಆಗ್ತದ ಬೇಡ ಅಂತಂದು ಅವರಿಬ್ಬರೇ ಹೋಗ್ಯಾರ. ಹಾಗಂತ ಅವ್ರು ಬರೋ ತನಕ ಏನು ಅಡುಗೆ ಮಾಡ್ಬೇಕಂತಂದು ನೋಡ್ತೀನಂತ ಅವ ರೆಡಿ ಮಾಡಿ ಇಟ್ಕೋತೀನಿ. ಆಮೇಲೆ ಅವ್ರು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್. ಅಲ್ಲಿವರೆಗೂ.
ಆಮೇಲೆ ಅವರು ಬಂದರು, ಎಲ್ಲ ಇವು ಸಾಮಾನುಗಳೇನು ಬರ್ತೈತಲ್ಲ ಅವೆಲ್ಲ ತಂದರು. ಒಂದು ಒಂದು ತೆಗೆದು ನಿಮಗೆಲ್ಲ ತೋರಿಸ್ಲತ್ತೀನಿ, ಶೇರ್ ಮಾಡ್ತೀನಿ ಅಂತ ಅಂದಿದ್ದಲ್ಲ, ಅವೆಲ್ಲ ತೋರಿಸ್ಲತ್ತೀನಿ ನಿಮ್ಗೆ. ಹಂಗಂತಂದು ನಿಮ್ಗೆ ಇದು ಒಂದು ವಿಡಿಯೋ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Bye friends, good night all of you.